Mysuru ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಗುಮ್ಮನಹಳ್ಳಿ ಗ್ರಾಮದಲ್ಲಿ ಮದ್ಯದ ಅಂಗಡಿ ನಿಷೇಧಕ್ಕೆ ಆಗ್ರಹಿಸಿ ಮಹಿಳಾ ಸಂಘಟನೆಗಳು ಸಾರಾಯಿ ಅಂಗಡಿ ಮುಂದೆ ಪ್ರತಿಭಟನೆ ನಡೆಸಿದರು. ಕೂಡಲೇ ಮದ್ಯದ ಅಂಗಡಿ ಪ್ರಾರಂಭ ನಿಲ್ಲಿಸಿ, ಇಲ್ಲದಿದ್ದರೆ ತಾಲೂಕು ಕಚೇರಿ, ಜಿಲ್ಲಾ ಕಚೇರಿ, ಅಬಕಾರಿ ಇಲಾಖೆ ಮುಂದೆ ಪ್ರತಿಭಟನೆ ಮಾಡುವ ಎಚ್ಚರಿಕೆ ನೀಡಿದರು. ಪ್ರತಿಭಟನೆಯಲ್ಲಿ ಮಹಿಳಾ ಸಂಘಟನೆಗಳು, ಗ್ರಾಮಸ್ಥರು ಇದ್ದರು. News public CCTV, Mysuru.
ನಮ್ಮೂರ್ಗೆ ಬಾರ್ನ ಅಂಗಡಿ ಬೇಕಾಗಿಲ್ಲ. ಬೇಕಾದ್ರೆ ಅವ್ರು ಏನು ಬೇಕಾದ್ರೂ ಮಾಡ್ಕೊಂಡು ಸಂಪಾದನೆ ಮಾಡಬೇಕು, ನಾವು ಬದುಕಬೇಕು ಅಂದ್ರೆ ಏನಾರ ಮಾಡ್ಕೊಂಡು ಮಾಡಲಿ. ನಾವು ಅದಕ್ಕೇನು ಅವ್ರಿಗೆ ತೊಂದರೆ ಕೊಡೋದಿಲ್ಲ. ಬಾರ್ನ ಅಂಗಡಿ ನಮ್ಮೂರ್ಗೆ ಬೇಕಾಗಿಲ್ಲ.
ನಮ್ಮ ಊರ್ ಬಡ್ಡೆಗೆ ಬೇಕೇ ಇಲ್ಲ.
ನಾವು ತೊಂದರೆ ಕೊಡೋದಿಲ್ಲ.
ಮಡಗಿ ನಾಳೆ ದಿವಸ ಮಡಗಿದ್ರುವೆ ನಾಳೆ ಹೆಂಗಸ್ರು ಬಂದ್ ಎಲ್ಲ ಎಣ್ಣೆ ಕುಡ್ಕೊ ಬರ್ತಾರೆ, ಹೊಡಿತಾರೆ, ಬಡಿತಾರೆ.
ನಮ್ಮ ತಲೆಗೆ ಆಗ್ಲಿ, ನಮ್ಮ ಮಕ್ಕಳ ತಲೆಗೆ ಆಗ್ಲಿ, ನಮ್ಮ ಅದ್ಮುಜ್ರ ತಲೆ ಎಲ್ಲ ಚಿಕ್ಕದು.
ನಮ್ಗೆ ಆಗಾರ ಇವ್ನ್ ಗೊತ್ತ ಹೆಣ್ಣೆ ನಮ್ ಊರ್ ಬಡ್ಡೆಗೆ ಬೇಕಾಗಿಲ್ಲ.
ಬೇರೆ ಬೇರೆ ಕಡೆಗೆ ಹೋಗಿ ಜಮೀನ್
ಬಾರ್ನ ಅಂಗಡಿ ಅನ್ನೋದೇ ಬೇಕಿಲ್ಲ ನಮ್ ಊರ್ ಬಡ್ಡೆಗೆ. ಅವ್ರು ಎಲ್ ಬೇಕಾದ್ರೂ ಹೋಗ್ಲಿ. ನಾಳೆ ದಿವಸ ಇಟ್ರು ನಾಳೆ ದಿನ ಇವತ್ತೇ ಆಗ್ಲಿ, ಇವತ್ತೇನು ನಾವು ನುಕ್ಸಾನ ಮಾಡ್ತೀವಿ.
ನಮ್ಮ ಮಕ್ಕಳ ತಲೆಗೂ ಬೇಕಿಲ್ಲ ಇದು ಅಂತಲೇ ಹೇಳ್ತಾ ಇರೋದು.
ನಾಳೆ ದಿವಸ ಆದ್ರೆ ಹಂಗೆ ಬಂದು ಹೆಂಗಸ್ರು ಲೂಟಿ ಮಾಡೋದೇ.
DC ಆಫೀಸ್ಗೆ ಹೋಗಿ ಮುಷ್ಕರ ಹೂಡ್ತೀವಿ. ಇದು ನಮಗೆ ತಾಲೂಕು ಆಫೀಸ್ಗೆ ಹೋಗಿ ಮುಷ್ಕರ ಹೂಡ್ತೀವಿ. ನಮ್ ಗುಮ್ಮನಹಳ್ಳಿಗೆ ನಮ್ಗೆ ಬಾರು ಬೇಕಾಗಿಲ್ಲ.
ಧಿಕ್ಕರ್ಸ್ಬಿಟ್ಟು ಇದು ನಾಲ್ಕೈದನೇ ಸಾರಿ ಬಂದಿರೋದು.
MLA ಅವರೇ ಅಲ್ಲಿ ಇವರೇ ಅಲ್ಲಿ ನಮ್ಗೆ ಬೇಕಾಗಿಲ್ಲ. ನಾವು MLA ಮಾತ್ರ ರಿಕ್ವೆಸ್ಟ್ ಮಾಡ್ಕೋತೀವಿ. MLAರು ನಮ್ಮ ಗುಮ್ಮನಹಳ್ಳಿ ಗ್ರಾಮಕ್ಕೆ ಬಾರ್ ಅಂಗಡಿ ಕೊಡಕ್ ಕೂಡ್ದು.
ಇಬ್ಬರಿಗೂ ಎಲ್ಲ.